ಆಂಧ್ರಪ್ರದೇಶದ ಮುಖ್ಯಮಂತ್ರಿ ನಾರಾ ಚಂದ್ರಬಾಬು ನಾಯ್ಡು ಅವರಿಗೆ ಹೂಗುಚ್ಛ ನೀಡಿ ಸನ್ಮಾನ. ಗಂಗಾವತಿ: ಆಂಧ್ರಪ್ರದೇಶದ ಮುಖ್ಯಮಂತ್ರಿ ನಾಗಚಂದ್ರಬಾಬು ನಾಯ್ಡು ಅವರನ್ನ ಶ್ರೀರಾಮನಗರದ ಕೆಲವು ಅಭಿಮಾನಿಗಳು ವಿಜಯವಾಡಕ್ಕೆ ತೆರಳಿ ಅವರನ್ನ ಭೇಟಿಯಾಗಿ ಹೂಗುಚ್ಛ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಹಾಗೆ ಹೈದರಾಬಾದ್ನಲ್ಲಿರುವ ವೆಂಕಯ್ಯ ನಾಯ್ಡು ಅವರ ನಿವಾಸಕ್ಕೆ ತೆರಳಿ ಭೇಟಿ ಮಾಡಿ ಶುಭ ಹಾರೈಸಿದ. ಈ ಸಂದರ್ಭದಲ್ಲಿ ಭೇಟಿಯ ಉದ್ದೇಶದ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಮಾತನಾಡಿ, ಈ ಹಿಂದೆ ಆಂಧ್ರಪ್ರದೇಶದ ಮಾಜಿ ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ಉದ್ದೇಶಪೂರ್ವಕವಾಗಿ ಚಂದ್ರಬಾಬು ನಾಯ್ಡು ಅವರನ್ನ ಬಂಧಿಸಿದಾಗ ಶ್ರೀರಾಮನಗರ ಸೇರಿದಂತೆ ಅಪಾರ ಸಂಖ್ಯೆಯ ಚಂದ್ರಬಾಬು ನಾಯ್ಡು ಅವರ ಅಭಿಮಾನಿಗಳು ಬಂಧನ ಖಂಡಿಸಿ ಎಪಿಎಂಸಿ ಆವರಣದಿಂದ ಮೋಟಾರ್ ಬೈಕ್ ರ್ಯಾಲಿ ಹಾಗೂ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗಿದ್ದು ಸ್ಮರಿಸಿದರು. ಈಗ ಹೋರಾಟಕ್ಕೆ ಸಂದ ಗೌರವಾರ್ಥವಾಗಿ ತಾವು ಸೇರಿದಂತೆ ಅನೆ ಚಂದ್ರಶೇಖರ್, ಎಂ ಗೋಪಾಲಕೃಷ್ಣ, ಚಿತ್ತೂರಿ ದುರ್ಗಾರಾವ್ ಇತರರು ತೆರಳಿ ಗೌರವ ಸಮರ್ಪಿಸಿ ಕೆಲವು ಸಮಯ ಮಾತುಕತೆ ನಡೆಸಿರುವುದಾಗಿ ಹೇಳಿದರು. ಹಾಗೆಯೇ ಮಾರ್ಗ ಮಧ್ಯ ಹೈದರಾಬಾದ್ನಲ್ಲಿ ವಾಸವಾಗಿರುವ ವೆಂಕಯ್ಯ ನಾಯ್ಡು ಅವರ ನಿವಾಸಕ್ಕೆ ತೆರಳಿ ಕೃತಜ್ಞತೆಗಳನ್ನು ಸಮರ್ಪಿಸಲಾಯಿತೆಂದು ತಿಳಿಸಿದರು.